ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತ ನಾನು ಚೆನ್ನಾಗಿದ್ದೀನಿ ನೋಡಿ. ಇಲ್ಲಿ ಉಳ್ಕೊಂಡಿದ್ದೀನಿ ಸ್ವಲ್ಪ ನೋವು ಇರೋದ್ರಿಂದ, ಅದಕ್ಕೆ ಸ್ವಲ್ಪ ಇವತ್ತು ಕಮ್ಮಿ ಆಗಿದೆ. ನಿನ್ನೆ ಜಾಸ್ತಿ ಉಳ್ಕೊಂಡಿತ್ತು. ಹಾಸ್ಪಿಟ್ಲಿಗೆ ಹೋಗಿ ಬಂದಾಗಿಂದ ಸ್ವಲ್ಪ ಕಮ್ಮಿ ಆಗಿದೆ. ಬನ್ನಿ, ಇವತ್ತಿನ ವಿಡಿಯೋ ಸಂಜೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾತ್ರೆ ಬಟ್ಟೆ ಎಲ್ಲ ಮಡಚಿದ್ದಾಯಿತು, ಅಡುಗೆ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕಪ್ಪ ಇಷ್ಟು ಬೇಗ ಅಡುಗೆ ಮಾಡ್ತಾಯಿದ್ದೀನಿ? ಸಂಜೆ 6 ಗಂಟೆಗೆ ಡಿಮಾರ್ಟ್ಗೆ ಹೋಗಬೇಕು. ಬಂದ ಮೇಲೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹಾಗಾಗಿ ಇವಾಗೆ ಅಡುಗೆ ಮಾಡ್ತಾಯಿದ್ದೀನಿ. ಬನ್ನಿ, ಅಡುಗೆ ಮಾಡಿಟ್ಟು ಹೋದರೆ ಆಚೆ ಕಡೆದು ಏನು ತಿನ್ನೋಕ್ಕಾಗಲ್ಲ, ತಿನ್ನೋಂಥದ್ದು ಏನು ಇಷ್ಟನೂ ಆಗೋಲ್ಲ ಜಾಸ್ತಿ. ಅದಕ್ಕಾಗಿ ನೋಡಿ ಉಟ್ಕೊಂಡಿದೆ ಹೆಂಗೆ ಕಾಣಿಸ್ತೈತೆ. ಇವಾಗ ಅಡುಗೆ ಮಾಡ್ತೀನಿ ಬೇಗ.
ನೋಡಿ ಫ್ರೆಂಡ್ಸ್, ಇವಾಗ ಸಂಜೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಅಡುಗೆ ಮಾಡಿಬಿಟ್ಟು, ಯಾಕಂದರೆ ಡಿಮಾರ್ಟ್ಗೆ ಹೋಗಬೇಕಾಗಿತ್ತು. ಇವಾಗ ಹೆಸರು ಕಾಳಿತ್ತು, ಪಲ್ಯಗೂ ಆಗುತ್ತೆ, ಸಾರಿಗೂ ಆಗುತ್ತಂತ ಅಂದರೆ, ಯಾಕಂದರೆ ಬೀಟ್ರೂಟ್ ಸ್ವಲ್ಪನೇ ಇತ್ತಲ್ಲ. ಇವಾಗ ಒಂದು ಕುಕ್ಕರಲ್ಲಿ ನೀರು ಹಾಕಿ, ಹೆಸ್ರು ಕಾಳು ಹಾಕಿ, ಉಪ್ಪು ಹಾಕಿ ಕುದಿಯೋಕೆ ಇಟ್ಟು ಬಿಡ್ತೀನಿ. ಆಮೇಲೆ ಬೀಟ್ರೂಟ್ ಇದೆ, ಇದು ವಿಜಿಲ್ ಆಗೋಷ್ಟರಲ್ಲಿ ಬೀಟ್ರೂಟ್ ಎಲ್ಲ ತುರ್ಕೊಂಡು ಹೆರ್ಚ್ಕೊಳ್ಬೇಕಲ್ಲ, ಅದಕ್ಕೆ ನೋಡಿ ಎರಡು ಇತ್ತು, ಸ್ವಲ್ಪ ಆಗುತ್ತೆ ಅಂದ್ಬಿಟ್ಟು ಹಾಗಾಗಿ ಇದನ್ನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇವಾಗ ತುರ್ಕೊಳ್ತೀನಿ. ಚೆನ್ನಾಗಿ ಹೆರ್ಚ್ಕೊಂಡ್ರೆ ಕಟ್ ಮಾಡ್ಕೊಳ್ಬೋದು, ಅದು ಕುದಿಯಲ್ಲ ಬೇಗ ಅಂದ್ಬಿಟ್ಟು ನಾನು ಯಾವಾಗಲೂ ಹೆರ್ಚ್ಕೊಂಡೇ ಮಾಡ್ತೀನಿ, ಅದು ಹಾಗೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇವಾಗ ಬೀಟ್ರೂಟು ಹೆರ್ಚ್ಕೊಂಡಾಯಿತು. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ. ಇವಾಗ ನಮ್ಮ ಮನೇಲಿ ಸದ್ಯಕ್ಕಿರೋದು ಅದಷ್ಟೇ, ಯಾಕಂದರೆ ಎಲ್ಲ ಖಾಲಿಯಾಗಿದೆ, ಪೇಮೆಂಟ್ ಬರೋದಕ್ಕೆ ಕಾಯ್ತಾಯಿದ್ವಿ. ಹಾಗಾಗಿ ಇದರಲ್ಲೇ ಮಾಡಬೇಕು. ಆಚೆ ಕಡೆ ತಿನ್ನಬೇಕಂದ್ರೆ ಅದು ಜಾಸ್ತಿ ಆಗುತ್ತಲ್ಲ, ಅದರಲ್ಲೇ ಮತ್ತು ಇನ್ನು ಏನೇನಾರು ಬರುತ್ತಂತ. ಹಾಗಾಗಿ ನಾನು ಜಾಸ್ತಿ ಆಚೆ ಕಡೆ ತಿನ್ನೋಕೆ ಇದು ಮಾಡ್ಲಿಕ್ಕೆ ಕಷ್ಟ ಆದ್ರೂ ಮನೆಯಲ್ಲೇ ಮಾಡಿದೆ. ಇವಾಗ ಒಂದು ಕಡೆ ಇಟ್ಟು ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಿಬಿಟ್ಟು, ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ. ಇವಾಗ ನೋಡಿ, ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಗೆ ಅರಿಶಿನ ಖಾರ ಹಾಕಿಬಿಟ್ಟು ಇವಾಗ ಬೀಟ್ರೂಟ್ ಹಾಕ್ತೀನಿ. ಯಾಕಂದರೆ ಜಾಸ್ತಿ ಇನ್ನೇನು ತೋರಿಸೋದಿದ್ದಿರಲಿಲ್ಲಲ್ಲ, ಹಾಗಾಗಿ ಅರಿಶಿನ ಖಾರ ಉಪ್ಪು ಹಾಕಿದ ಸಾರಿ ಬೀಟ್ರೂಟ್ ಹಾಕಿದ ಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೀರು ಹಾಕೋರು ಅರ್ಧ ಗ್ಲಾಸ್ ಹಾಕೋಬೋದು ಚಿಕ್ಕ ಗ್ಲಾಸಲ್ಲಿ. ನಾನು ಹಾಗೆ ಫ್ರೈ ಮಾಡ್ತೇನೆ, ಯಾಕೆ ತುರ್ಕೊಂಡಿರ್ತೀವಲ್ಲ ಅದು ಚಿಕ್ಕ ಚಿಕ್ಕದಾಗಿ ಇರುತ್ತೆ, ಬೇಗ ಬೆಂದುಬಿಡುತ್ತೆ. ಹಾಗಾಗಿ ನಾನು ನೀರು ಹಾಕ್ಕೊಳ್ಳಲ್ಲ. ಇದನ್ನು ಇವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಹಿಡಿಯೋಕ್ಕೆ ಈ ಕಡೆ ಕುಕ್ಕರ್ ವಿಜಿಲ್ನೂ ಆಗಿತ್ತು, ಇನ್ನು ಸ್ವಲ್ಪ ತಣ್ಣಗಾಗಬೇಕಿತ್ತು. ಇದು ಮುಚ್ಚಿಬಿಟ್ಟು ಪದೇ ಪದೇ ಅವಾಗ ಅವಾಗ ಚೆಕ್ ಮಾಡ್ತಾ ಇರಬೇಕು, ಇಲ್ಲ ಬೀಟ್ರೂಟ್ ಸೀದೋಗಿಬಿಡುತ್ತೆ ಬೇಗ.
ನೋಡಿ, ಆಲ್ಮೋಸ್ಟು ಬೆಂದಿದೆ. ಅದೇನೋ ಒಂದು 5 ನಿಮಿಷದಲ್ಲಿ ಬೇಯುತ್ತೆ ಫ್ರೆಂಡ್ಸ್, ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ. ಇವಾಗ ಕುಕ್ಕರು ವಿಜಿಲು ತಣ್ಣಗೆ ಹಾಕೋಷ್ಟರಲ್ಲಿ ಇವಾಗ ಅದಕ್ಕೆ ಸಾಂಬಾರು ಒಗ್ಗರಣೆಗೆ, ಸಾಂಬಾರಿಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಗ್ಗರಣೆಗೆ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಈ ಕಡೆ ಬೀಟ್ರೂಟ್ ಪಲ್ಯನೂ ಅಷ್ಟರಲ್ಲಿ ಆಯಿತು. ಇವಾಗ ಅದು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇನ್ನು ಸ್ವಲ್ಪ ಕುಕ್ಕರ್ ವಿಜಿಲು ಬಿಸಿ ಇತ್ತಂತ ಇವಾಗ ನೋಡಿ ಹಿಟ್ಟು ಬೇಗ ಕಲಿಸಿಬಿಡೋಣ. ಚಪಾತಿ ಮಾಡ್ತೀನಿ, ರೊಟ್ಟಿ ಮಾಡಲಿಲ್ಲ. ಚಪಾತಿಗೆ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ತುಪ್ಪ ಹಾಕಿ ಕಲಿಸ್ಕೊಳ್ಬೇಕು. ಯಾಕಂದ್ರೆ ಮೇಲಿಂದ ಹಾಕಿದರೆ ತಿನ್ನೋಲ್ಲ, ಹಾಗಾಗಿ ಈ ಥರ ಮಾಡಿಕೊಟ್ಟು ತಾನೇ ತಿಂತಾರೆ. ಇವಾಗ ನೋಡಿ ಹಿಟ್ಟು ಕಲಸಿ ಸೈಡ್ಗೆ ಇಟ್ಬಿಡ್ತೀನಿ. ಇವಾಗ ಪಟಾಪಟ್ ಅಂತ ಹೆಸರು ಕಾಳು ಪಲ್ಯ ಮತ್ತು ಸಾರು, ಹೆಸರು ಕಾಳು ಸಾರು ಮಾಡೋಣಂತ. ಒಂದು ಟೊಮೆಟೊನೂ ಇಲ್ಲ ನಮ್ಮ ಮನೇಲಿ, ಅಷ್ಟೊಂದು ಇದಾಗಿಬಿಟ್ಟಿದೆ. ಪೇಮೆಂಟ್ ಎಂಡಿಂಗ್ ಅಂದರೆ ನೋಡಿ, ದುಡ್ಕೊಂಡು ತಿನ್ನೋರ ಜೀವನ ಹೆಂಗಿರುತ್ತೆ ಬೆಂಗಳೂರಲ್ಲಿರೋರ್ದು. ಇವಾಗ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಅದೇ ಇದರಲ್ಲಿ ಸಾಂಬಾರ್ಗೂ ಸ್ವಲ್ಪ ಇಟ್ಕೊಂಡು ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಗಟ್ಟಿಯಾಗಿ ಬಿಡುತ್ತಲ್ವ, ಹಾಗಾಗಿ ಇವಾಗ ನೋಡಿ ಇದನ್ನು ಸ್ಮ್ಯಾಶ್ ಮಾಡ್ಕೊಂಡು ಈ ಕಡೆ ಒಂದು ಚಿಕ್ಕ ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಹೆಸರು ಕಾಳು ಪಲ್ಯಗೆ ಇವಾಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಇವಾಗ ಕಡಾಯಿ ಎಣ್ಣೆ ಹಾಕಿ ಬಿಸಿಯಾಗಿದೆ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಹಾಗೆ ಈರುಳ್ಳಿನೂ ಹಾಕ್ತೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಖಾರ, ಅರಿಶಿನ ಹಾಕಿ ಇವಾಗ ನೋಡಿ ಬೆಂದಿರೋ ಹೆಸರು ಕಾಳನ್ನ ಹಾಕಿ ಅದಕ್ಕೆ ಇನ್ನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿದರೆ ಆಯಿತು. ಈ ಕಡೆ ಸಾಂಬಾರಿಗೂ ಒಗ್ಗರಣೆ ಹಾಕಿದೆ, ಯಾಕೆ ಏನಿಲ್ಲಲ್ಲ ತೋರಿಸೋಕ್ಕೆ, ಏನಿಲ್ಲದೆ ಹಾಗೆ ಮಾಡ್ತಾಯಿದ್ದೀನಿ, ಅದು ಸರಿ ಅನಿಸಲ್ಲ ಅಂದ್ಬಿಟ್ಟು ನಾನು ಹಾಗೆ ಒಗ್ಗರಣೆ ಹಾಕಿಬಿಟ್ಟೆ ಎರಡೂ. ಇವಾಗ ನೋಡಿ ಸಾಂಬಾರು ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಆಫ್ ಮಾಡ್ತೀನಿ. ಅಷ್ಟರಲ್ಲಿ ಅನ್ನನೂ ಇಟ್ಟಿದ್ದೆ ಆವಾಗಲೇ, ಅನ್ನನೂ ಆಗಿತ್ತು. ಅಷ್ಟರಲ್ಲಿ ನಾನು ಇವಾಗ ರೆಡಿ ಆಗಿಬಿಟ್ಟು ನೋಡಿ 6 ಗಂಟೆ ಆಯಿತು. 4 ಗಂಟೆಯಿಂದ ಮಗುನ ಸ್ವಲ್ಪ ಆಟ ಆಡಿಸೋದು ಮಲಗಿಸೋದು ಮಾಡಿ ಮಾಡಿ 6 ಗಂಟೆ ಆಯಿತು. ಇವಾಗ ರೆಡಿ ಆಗಿದ್ವಿ. ಅವಳು ಮಗುನೂ ರೆಡಿ ಮಾಡಿಬಿಟ್ಟು ಅವಳು ರೆಡಿ, ನಾನು ರೆಡಿ ಆಗಿದ್ದೀನಿ. ಇವಾಗ ಆಟೋ ಬುಕ್ ಮಾಡಿದ್ದೀನಿ, ಆಟೋ ಬರುತ್ತೆ. ಆಟೋ ಬಂದಮೇಲೆ ಆಟೋದಲ್ಲಿ ಹೋಗ್ತೀವಿ. ಆಟೋನೂ ಬಂತು ಫ್ರೆಂಡ್ಸ್, ಆಟೋದಲ್ಲಿ ಹೋಗ್ತಾಯಿದ್ವಿ. ನಮ್ಮ ಮನೆಯವರು ಅಲ್ಲಿ ಸಿಗ್ತಾರೆ, ಅಲ್ಲಿ ಹತ್ರನೇ ಇದೆ ಅವ್ರ ಕಂಪ್ನಿಯಿಂದ. ಮಗನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಗಾಳಿ ಜಾಸ್ತಿ ಇತ್ತು ಸಂಜೆ ಟೈಮಲ್ಲೆಲ್ಲ, ಗಾಳಿ ಚಳಿನೂ ಇತ್ತು ಸ್ವಲ್ಪ. ಏನು ಮಾಡೋಕ್ಕಾಗಲ್ಲ, ಮನೇಲಿ ಯಾವುದೂ ಇಲ್ಲ. ಅವ್ರಿಗೆ ತೊಗೊಂಬ ಅಂದರೆ ನಂಗೆ ಗೊತ್ತಾಗೋಲ್ಲ, ನೀನೇ ಬಾ ಅಂದರು. ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ ಆಟೋದಲ್ಲಿ ಕುತ್ಕೊಂಡು.
ನಾನು, ನನ್ನ ಮಗಳು, ನನ್ನ ಮಗ ಹೋಗ್ತಾಯಿದ್ದೀವಿ. ಡಿಮಾರ್ಟ್ ಹತ್ರ ಹೋಗಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಡಿಮಾರ್ಟಿಗೆ ಬಂದ್ವಿ. ಎಷ್ಟು ಜನ ಫ್ರೆಂಡ್ಸ್. ನಾವು ಸಂಡೇ ಎಲ್ಲ ಸೋಮವಾರ ಹೋಗಿದ್ವಿ ಸಂಜೆ ಅಂದ್ರೂ ಕಾಲಿಕ್ಕೋಗಿ ಜಾಗ ಇರಲ್ಲ, ಅಷ್ಟು ಜನ. ಸಂಡೇ ಅಂತೂ ಹೇಳಲೇಬಾರ್ದು, ಅಷ್ಟೊಂದು ಜನ ಇರ್ತಾರೆ. ಏನು ದೊಡ್ಡ ಇನ್ಕಮ್ ಬರೋದಂದರೆ ಡಿಮಾರ್ಟಲ್ಲೇ ಅನಿಸುತ್ತೆ ನೋಡಿ, ಇನ್ಯಾವುದ್ರಲ್ಲಿ ಇಷ್ಟೊಂದು ಇನ್ಕಮ್ ಬರೋಲ್ಲ. ಇವಾಗೆ ನನ್ನ ಮಗುನ ಅವ್ರ ಹತ್ರ ಕೊಟ್ಬಿಟ್ಟು ಇವಾಗೆ ಒಳಗಡೆ ಹೋಗ್ತಾಯಿದ್ವಿ ಡಿಮಾರ್ಟಿಗೆ. ಅಲ್ಲಿ ಇನ್ನು ಡಿಮಾರ್ಟ್ ಒಳಗಡೆ ಹೋಗಿ ಬ್ಯಾಗ್ನ ಟ್ಯಾಗ್ ಹಾಕ್ಕೋಬೇಕು, ಹಾಗೆ ಒಳಗಡೆ ಬಿಡೋಲ್ಲ ನೋಡಿ. ಇವಾಗ ಬ್ಯಾಗ್ ಟ್ಯಾಗ್ ಹಾಕೋದು ಆ ಕಡೆ ಇತ್ತು, ಈ ಕಡೆ ಎಂಟ್ರೆನ್ಸ್ ಒಳಗಡೆ ಹೋಗೋಕಿದೆ. ಟ್ರಾಲಿ ತೊಗೊಂಡು ಫಸ್ಟು ಬ್ಯಾಗ್ಗೆ ಟ್ಯಾಗ್ ಹಾಕಿಬಿಟ್ಟೆ ಒಳಗಡೆ ಕಳಿಸ್ತಾರೆ, ಇಲ್ಲಾಂದರೆ ಕಳಿಸೋದಿಲ್ಲ. ಅಲ್ಲಿನೂ ಜನ ಇತ್ತು, ಸ್ವಲ್ಪ ಹೊತ್ತು ನಿಂತ್ಕೊಂಡು ಬ್ಯಾಗ್ ಟ್ಯಾಗ್ ಹಾಕ್ಕೊಂಡು ಇವಾಗ ನೋಡಿ ಒಳಗಡೆ ಹೋಗ್ತಾಯಿದ್ದೀವಿ. ಒಳಗಡೆ ಹೋಗೋ ಟ್ರಾಲಿ ಇಟ್ಟಿರ್ತಾರೆ, ಹಾಗೆ ಒಂದು ಎಳ್ಕೊಂಡು ಹೋದರೆ ಆಯಿತು. ಒಳಗಡೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಜನ ಫುಲ್ ಅಂದರೆ ಫುಲ್ ಇತ್ತು. ಅದು ಬೇರೆ ರೇಷನ್ ತೊಗೊಳ್ಬೇಕಾಗಿತ್ತು, ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ ಸ್ವಲ್ಪ ಮಾಡಿಕೊಂಡೆ, ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಅವರ ಪಾಪನ ಎತ್ಕೊಂಡಿದ್ರು, ನಾನು ಏನೇನು ಬೇಕೋ ಅದು ಪಟ ಪಟ ಅಂತ ತೊಗೊಳ್ತಾ ಇದ್ದೆ. ಇವಾಗ ಒಳಗಡೆ ಬಂದ್ವಿ ನೋಡಿ. ಫಸ್ಟಿಗೆ ಎಂಟ್ರೆನ್ಸು ಸಿಗುತ್ತೆ ಬಿಸ್ಕೆಟ್ಗಳು, ಬ್ರೆಡ್ಡು, ಸ್ಟಾರ್ಟಿಂಗಲ್ಲೇ ಇಲ್ಲಿ ಸಿಗುತ್ತೆ ರಸ್ಕೆಲ್ಲ. ಆಮೇಲೆ ಒಳಗಡೆ ಹೋದರೆ ಸಿಗುತ್ತೆ ನೋಡಿ ನಮ್ಮ ಅಡುಗೆ ಐಟಮ್ಗಳು. ಈ ಕಡೆ ಟೀ ಪುಡಿಗಳು, ಈ ಕಡೆ ಬಿಸ್ಕೆಟ್ಗಳೆಲ್ಲ ಇರುತ್ತೆ. ಆ ಕಡೆ ಮುಂದಕ್ಕೆ ಹೋದ್ರೇ ಅಡುಗೆ ಐಟಮ್ ಎಲ್ಲ ಸಿಗುತ್ತೆ. ಇಲ್ಲಿ ಸ್ಟಾರ್ಟಿಂಗ್ ಮಾತ್ರ ಬಿಸ್ಕೆಟ್ಗಳೇ ಇರುತ್ತೆ. ಹಾಗಾಗಿ ನಾವು ಫಸ್ಟು ರೇಷನ್ ತೊಗೊಳ್ತೀವಿ, ಫಸ್ಟ್ ಬೇಳೆಗಳು, ಅಕ್ಕಿ, ಆಮೇಲೆ ಮಿಕ್ಕಿದ್ದೆಲ್ಲ ತೊಗೊಳ್ಳೋಣ ಅಂತ. ಯಾಕಂದರೆ ಅಲ್ಲಿಯೂ ಬಿಲ್ ಹಾಕಿಸ್ಕೊಳ್ಬೇಕಲ್ಲ, ಬೇಳೆಗಳೆಲ್ಲ ತೊಗೊಂಡು ಅಲ್ಲಿಯೂ ಜನ ಜಾಸ್ತಿ ಕ್ಯೂವಲ್ಲಿ ಇರ್ತಾರೆ. ಹಾಗಾಗಿ ಇವಾಗ ಬೇಳೆಗಳ ಹತ್ರ ಹೋಗ್ತಾಯಿದ್ದೀವಿ. ಇವಾಗ ಟ್ರಾಲಿ ತಳ್ಕೊಂಡು ಪಾಪುನ ಅವ್ರ ಹತ್ರ ಕೊಟ್ಬಿಟ್ಟು ಇವಾಗ ನೋಡಿ ತಳ್ಕೊಂಡು ಹೋಗ್ತಾಯಿದ್ದೀವಿ. ಬೇಳೆ ಎಲ್ಲಿ ಅಲ್ಲಿ ಜನ ಅಂದರೆ ಜನ, ತಳ್ಳೋಕ್ಕೂ ಜಾಗ ಇರೋಲ್ಲ. ಅಷ್ಟೇ ಫ್ರೆಂಡ್ಸ್, ಡಿಮಾರ್ಟ್ ಒಳಗಡೆ ವಿಡಿಯೋ. ಇವಾಗ ಟೈಮ್ ಆಗಿತ್ತಲ್ಲ, 7:45 ಆಯಿತು ಮುಗಿಸ್ಕೊಂಬರೋಷ್ಟಿಗೆ. ಡಿಮಾರ್ಟಿಂದ ಆಚೆ ಬರ್ತಾಯಿದ್ದೀವಿ. ಏನೇನು ತಂದ್ವಿ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ತುಂಬ ಟೈಮ್ ಆಯಿತು, ಮನೆಗೆ ಹೋಗೋಷ್ಟಿಗೆ 8:15 ಆಯಿತು. ಅದಕ್ಕಾಗಿ ಇವಾಗ ಡಿಮಾರ್ಟಿಂದ ಆಚೆ ಬಂದ್ವಿ. ಪಾಪ್ಕಾರ್ನ್ ಇತ್ತು, ಹಾಗೆ ಸ್ವೀಟ್ ಕಾರ್ನ್ ಗೇಟ್ ಹತ್ರ ಇತ್ತು. ಇವರು ಪಾಪ್ಕಾರ್ನ್ ತೊಗೊಂಡು ಸ್ವೀಟ್ ಕಾರ್ನು ತೊಗೊಂಡು ನಾವು ಇವಾಗ ಆಟೋ ಬುಕ್ ಮಾಡ್ಕೊಂಡು ಮತ್ತೆ ತಿರ್ಗಾ ರಿಟರ್ನ್ ಮನೆಗೆ. ನೋಡಿ, ಮಗುನೆಲ್ಲ ಫುಲ್ ಕವರ್ ಮಾಡಿದ್ದೆ, ಕತ್ತಲೆ ಆಗಿತ್ತು. ಹಾಗಾಗಿ ಅವರು ಬೇಗ ಮುಂದೆ ಹೋದರು, ಅವ್ರ ಸೈಕಲ್ ಮೇಲೆಲ್ಲ ಬರೋದು. ಹಾಗಾಗಿ ನಾವು ಆಟೋಗೆ ಮಗುನ ಕರ್ಕೊಂಡು ಹೋದೆ. ನೋಡಿ, ಎಲ್ಲ ರೇಷನ್ ತುಂಬಿಸ್ಕೊಂಡು ಆಟೋದಲ್ಲಿ ಇವಾಗ ಹೋಗ್ತಾಯಿದ್ದೀವಿ. ಮನೆ ಹತ್ರ ಹೋಗಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್.
ಮಕ್ಕಳನ್ನ ಎತ್ಕೊಂಡು ಮನೆ ಹತ್ರ ಹೋದ್ಮೇಲೆ ಎಲ್ಲ ಇಳಿಸ್ಕೊಂಡು, ನನ್ನ ಮಗ ಇನ್ನೂ ಪಾಪ ನಿದ್ದೆ ಬಂದಿತ್ತು, ಅದು ಅಳ್ತಾಯಿತ್ತು. ಮನೆಗೆ ಹೋದ ತಕ್ಷಣ ಮಲ್ಕೊಂಬಿಟ್ಟ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪನೇ ಹತ್ತಿರ ದೂರ ಇರೋದು. ಇವಾಗ ಮನೆಗೆ ಬಂದ್ವಿ. ಬಂದ ತಕ್ಷಣ ನನ್ನ ಮಗ ಹಾಲು ಕುಡಿದ್ಬಿಟ್ಟು ಮಲ್ಕೊಂಡ. ನನಗಂತೂ ನನ್ನ ಹಲ್ಲು ನೋವುದೇ ಚಿಂತೆ, ಊದ್ಕೊಂಡಿತ್ತಲ್ಲ ಅದೇ. ಇವಾಗ ನಾನು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಆಗಿ ಏನು ಊಟ ಮಾಡ್ತೀವಿ. ನೋಡಿ, ಅವ್ನು ಮಲ್ಕೊಂಡಿದ್ದ ಅಷ್ಟರಲ್ಲಿ ಇದು ರೇಷನ್ ಎಲ್ಲ ಎತ್ತಿಡೋಕೆ ಆಗೋಲ್ಲ ಫ್ರೆಂಡ್ಸ್, ಜಾಸ್ತಿ ಅಂದರೆ ಜಾಸ್ತಿ ಇದೆ. ಯಾಕಂದರೆ ತುಂಬ ಟೈಮ್ ಆಗಿತ್ತು, 8:30 ಆಗಿತ್ತು. ನೋಡಿ, ಎಷ್ಟೊಂದಿದೆ, ಯಾವಾಗ ಎತ್ತಿಕ್ಕಬೇಕು? ಡಬ್ಬಿಗಳೆಲ್ಲ ತೊಳೆದ್ಬಿಟ್ಟೆ ಹಾಕಬೇಕು. ಅವಳು ನೋಡಿ, ಅವಳ ಐಟಮ್ ಎಲ್ಲ ತೆಗೆದು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ರು. ಇವಾಗ ಇನ್ನೇನು ಫ್ರೆಶ್ ಅಪ್ ಆಗಿ ನಾವು ಊಟ ಮಾಡೋ ಟೈಮು. ಊಟ ಮಾಡಿ ಇದನ್ನೆಲ್ಲ ನಾಳೆನೇ ಎತ್ತಿಕ್ತೀವಿ. ಇವಾಗ ಏನಿಲ್ಲ, ಫಸ್ಟ್ ಊಟ ಮಾಡ್ಕೊತೀವಿ. ಆಮೇಲೆ ಏನು ತಂದ್ವಿ, ಎಷ್ಟಾಯಿತು ಬಿಲ್ಲು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿದರೆ ಆಯಿತು ಫ್ರೆಂಡ್ಸ್. ಇವಾಗ ಊಟ ಮಾಡೋಷ್ಟಿಗೆ 8:30 ಮೇಲೆ ಆಯಿತು, 8:45. ಹಾಗಾಗಿ ರೇಷನ್ ಎಲ್ಲ ತೆಗೆದು ತೋರ್ಸೋಕ್ಕಾಗಲಿಲ್ಲ. ಇವಾಗ ಊಟ ಮಾಡಿ ಮತ್ತೆ ಸಿಗ್ತೀನಿ. ಫಸ್ಟ್ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ, ಊಟ ಮಾಡ್ತೀವಿ ಮಗು ಎದ್ದಷ್ಟರಲ್ಲಿ. ನೋಡಿ ಫ್ರೆಂಡ್ಸ್, ಊಟನೂ ಆಯಿತು, ಊಟ ಮಾಡಿದ್ವಿ. ಇನ್ನೆಲ್ಲ ರೇಷನ್ ತೆಗೆದಿಡೋಕ್ಕಾಗಲ್ಲ, ನಾಳೆನೇ ತೆಗೆದಿಟ್ಟು ಏನೇನು ತಂದ್ವಿ ಅಂತ ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಒಂದು ಹೊಸ ವೀಡಿಯೋದಲ್ಲಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾಯಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನೆಲ್ನ. Take care, bye bye. ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದಲ್ಲಿ.